ಅನುಕೂಲ ಆತಲ್ರಿ, ಒಪ್ಕೊಂಡದ್ದು ಬಿಟ್ಬಿಡ್ರಿ, ಇದಕ್ಕೆ ಬಂದ್ಬಿಡ್ರಿ.
ಹಾ ಅಡ್ಡಿಲ್ಲ.
ಒಂದ ಎಂಟತ್ತು ದಿವಸ.
ಹಾ ಹಾ
ಹಾಂ, ನೀವು ಒಬ್ಬರೇ ಬಂದ್ರೆ ಆಗಕ್ಕಿಲ್ಲ, ನೀವು ಮೂರು ಜನ ಬರ್ಬೇಕ್ರಿ.
ಹಾ ಹಾ
ಈ ಮೂರು ಜನರದ ಬ್ಯಾರೆ ಬೇರೆ ಕೊಡ್ಬೇಕಾ, ಒಬ್ರ ಹತ್ರ ಕೊಡ್ಬೇಕಾ?
ಹ್ಯಾಂಗೆ ಮಾಡಿದ್ರು ಅಡ್ಡಿಲ್ಲ. ಎಷ್ಟು ಕೊಡ್ತಾ ಹೇಳಿದ್ಮೇಲೆ ಒಬ್ಬರ ಹತ್ರ ಕೊಡೋದ ಬೇರೆ ಬೇರೆ ಕೊಡೋದ ಹೇಳ್ತೇನೆ ನಾನು.
ನಾವು
ಯಾರು ಕೊಂಡಾಡಿರೋ ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ. ಶ್ರೀಕರ ವಿಘ್ನೇಶ ಶರಣು, ಶ್ರೀಕರ ವಿಘ್ನೇಶ ಶರಣು, ಲೋಕ ರಕ್ಷಕ ದೇವನೇ ಶರಣು, ಲೋಕ ರಕ್ಷಕ ದ್ಯಾವನೇ ಶರಣು. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ. ನಮ್ಮೂರ ಜಟ್ಕನ ಜಾತ್ರೆ, ನಮ್ಮೂರ ಜಟ್ಕನ ಜಾತ್ರಿ, ಜಟ್ಕನ ಜಾತ್ರಿ, ಜಟ್ಕನ ಜಾತ್ರಿ. ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಎಲ್ರಿಗೂ ಪಾಂಕದ ಪಾತ್ರಿ, ಎಲ್ರಿಗೂ ಪಾಂಕದ ಪಾತ್ರಿ, ಪಾಂಕದ ಪಾತ್ರಿ. ಅವಾಗೆ ಮಲ್ಲಿಗೆ ಇವಾಗೆ ಸಂಪಿಗೆ, ಅವಾಗೆ ಮಲ್ಲಿಗೆ ಇವಾಗೆ ಸಂಪಿಗೆ, ಅವಾಗೆ ಜಾಜಿಯ ಹೂ ಬಿಲ್ವ ಪತ್ರಿ. ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ.
ಕೊಂಡಾಡಿರೋ ಎಲ್ಲ ಕೊಂಡಾಡಿರೋ ಎಲ್ಲ ಕೊಂಡ್ ಯಾಕ್ರಿ ಅಪ್ಪ ರಾಂಗ್ ನೋಡಕತ್ತೀರಿ?
ಹ್ಮ್
ಏನ್ ನಂದು ಹೆಚ್ಚಾತಂತ ಮಾಡ್ಕೊಂಡ್ರ ನೀವು?
ಮತ್ತೆ ನಮ್ದೆಲ್ಲ ಮುಗ್ದೋಯ್ತಲ್ಲ.
ನಿಮ್ಗೆ ಒಂದ್ ಜಾತಿ ಹುಣಸೆ ಹಣ್ಣು ಐತಿ, ಒಣ ಹುಣಸೆ ಹಣ್ಣು.
ಏನು?
ನಾನಿದ್ದ ಒಬ್ಬ, ನೀವಿದ್ದವರು ಮೂರು ಜನ ಅಲ್ಲ?
ಹಾ, ಹೌದಾ? ಹಾ
ಅಂದ್ರೆ ನನ್ನ ಕುಣಿಸ್ಬೇಕು, ನಂದು ಕಡಿಮೆ ಮಾಡಿಸ್ಬೇಕು ಅಂತ ನೀವು ಪ್ರಯತ್ನ ಮಾಡಕತ್ತೀರಿ.
ಹಾ.
ನಾವು ಹಾಗೆಲ್ಲ ಸೋಲು ಮಕ್ಕಳಲ್ರಿ ಅಪ್ಪರ.
ಹಾ
ನೀವು ಎಷ್ಟರಲ್ಲೇ ಮುಗಿಸಿ ನಮ್ದೊಂದು ನಾಲ್ಕು ಹೇಳ್ತೀರ
ಹಾ
ಹಾಗೈತ್ರಿ ಅಪ್ಪರ.
ಹಾ.
ಅಂದಾಗ ನನ್ನ ಪರಿಚಯ ಆತನ್ರಿ?
ಇಲ್ಲ.
ನಮ್ಮದು ಇಲ್ಲ, ಹತ್ರ ಮನೆ ಆಗ್ತೈತ್ರಿ.
ಹೌದಾ?
ಒಂದು ಮೂರು ಕೂಳ್ತೀರಿ.
ಓಹೋ,
ಇಲ್ಲ ಮೂರ ಕೂಳ್ತೀರಿ.
ಹೌದಾ?
ಅಂದ್ರೆ ಮೂರು ಕೂ ಐತೆ ಅಂದ್ರೆ ಗೊತ್ತಾತ್ರಿ ನಿಮ್ಗೆ?
ಭಾಳ ಹತ್ರ.
ಹಾ, ಇಲ್ಲಿ ನಿಂತ್ಕೋರಿ
ಎಲ್ಲಿ ಮರೆ ಅದು? ಹಾ
ಅಂತ ಹೇಳ್ರಿ.
ಹಾ.
ಆ ಕೂ ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಮಠ ಹೋಗ್ರಿ.
ಹಾ ಹಾ.
ಆಮೇಲೆ ನಿಮ್ಮ ಎಡಗೈ ಕಡೀರಿ.
ಎಡಗೈ ಕಡಿಯುವುದ?
ಇದು ಎಡಗೈ ಕಡಿ.
ಹಾ, ಎಡಗೈ ಕಡೆ.
ಹಾ, ಅಲ್ಲಿ ನಿಂತ್ಕೊಂಡು ಮತ್ತೊಂದು ಕೂ ಹಾಕ್ರಿ.
ಹಾ. ಹಾ.
ಅದು ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಹೋಗ್ರಿ.
ಹಾ. ಹಾ.
ಆಮೇಲೆ ನಿಮ್ಮ ಬಲಗೈ ಕಡೀರಿ.
ನಂದಲ್ಲ, ನಿಂದ ಬಲಗೈ ಕಡಿಯುವುದು.
ಅಲ್ಲ, ಬಲಗೈ ಕಡಿ.
ಹಾ, ಹಾಗೆ.
ಆಮೇಲೆ ಮತ್ತೊಂದು ಕೂ ಹಾಕ್ರಿ.
ಹಾ.
ಅದು ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಹೋಗಿ ನಿಂತು ನಿಮ್ಮ ತಲೆ ಕಡೀರಿ.
ಹಾ. ಎಂತದ?
ತಲೆ ಕಡಿ.
ತಲೆ ಕಡೆ.
ಹಾ, ನಮ್ದು ಕೋಳೂರ್ರಿ.
ಹಾ. ಹಾ.
ಹಾ, ನನ್ನ ಹೆಸರ ಕಾಳ ಅಂತದಾರ.
ಹಾ.
ಹಾ, ನಾವು ಕುರಿಮೀಸರ್ರಿ ಅಪ್ಪರ.
ಹಾ.
ಅದೇ ಹುಲ್ಬುರ್ಕಿಯ ಕೆಂಚ ಜೌರ ಇವ್ರನ್ನೆಲ್ಲ ಕರ್ಕೊಂಡ ಕುರಿಮೀಸಾಕಂತ ಬಂದದ್ರಿ ಅಪ್ಪರ.
ಹಾ. ಹೌದಾ? ಹಾ.
ಇವತ್ತೊಂದು ಹವಾಮಾನ ಆತ್ರಿ.
ಹವಾಮಾನ?
ಹಾ, ಅದ
ಹವಾಮಾನ ಮಳೆ.
ಅದಲ್ರಿ.
ಹಾ.
ಈ ಹಾ ನಮ್ಮ ಗೌಡ್ರ ನನ್ನ ಕರೆದ್ರೆ, ಏ ಕಾಳಿಯ, ನಿನಗೆ ಮಾನ ಮರವಾದಿ ಏನಾರ ಐತೆ ನಮ್ಮ ಮಗನ?
ಅವಮಾನ. ಹಾ. ಹಾ. ಹಾ.
ಯಾಕ್ರಿ ಗೌಡ್ರ ಕೇಂದ್ರಿ
ಹಾ.
ಇನ್ನು ಭಾಳ ದಿವಸ ಇಲ್ಲ, ಇನ್ನು ಕೆಲವೇ ದಿವಸದಾಗ ನಮ್ಮೂರು ಜಟಕಪ್ಪನ ಜಾತ್ರೆ ಬರ್ತೈತೆ.
ಹಾ. ಹಾ. ಹಾ.
ಹೋದ ವರ್ಷ ಜಟಕಪ್ಪನ ಜಾತ್ರೆಗ ನಮ್ಮ ಕೆಳಗಿನ ಕೇರಿಯವರ ಯಸ್ಗಾನ ಮಾಡ್ಯಾರ.
ಹಾ. ಹಾ. ಯಕ್ಷಗಾನ.
ಆ ಯಸ್ಗಾನ ಮಾಡ್ಯಾರ.
ಹಾ. ಹಾ.
ನೀವು ನಮ್ಮ ಮರ್ಯಾದೆ ಇಡ್ಬೇಕ, ನೀವು ಯಸ್ಗಾನ ಮಾಡ್ಬೇಕು ಅಂತ ಹೇಳ್ರಿ.
ಹಾ. ಹಾ.
ಹೋದ ವರ್ಷ ಅವ್ರು ಯಾವ ಯಾವ ಪ್ರಸಂಗ ಮಾಡ್ಯಾರ ಗೊತ್ತಂದ್ರೆ, ಇದ ಲಂಗ ಲಂಗಾದಹನ.
ಯಾವುದು? ಎಂತದ?
ಲಂಗಾದಹನ.
ಓ, ಲಂಕಾದಹನ.
ಹಾ, ಬರೆಯೋದಲ್ರಿ.
ಹ್ಮ್. ಹಾ.
ಏನ್ ಮಾಡ್ಯಾರ್ರಿ ಗೊತ್ತೇನ್ರಿ?
ಹಾ.
ವಿಶೇಷ ಆಕರ್ಷಣೆ.
ಹಾ.
ವಿಶೇಷ ಆಕರ್ಷಣೆ ಅಂದ್ರ ಹನುಮಂತಪ್ಪ ಮ್ಯಾಲಿಂದ ಸುಯಿನ ಕೆಳಗೆ ಬರ್ಬೇಕ್ರಿ.
ಹಾ. ಹೋ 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 ಹೋ.
ಹೌದು, ಮಾಡ್ಯಾರ.
ಹಾ.
ಅದೇನು ಮಾಡ್ಯಾರ, ರಂಗಸ್ಥಳದ ಮಧ್ಯದಾಗ ಒಂದು ಗಡಗಡಿ ಹಾಕಾರ್ರಿ.
ಹಾ. ಹಾ.
ಆಮೇಲೆ ಹಿಂದ್ಗಡೆ ಒಂದು ಗಡಗಡಿ ಹಾಕಾರ್ರಿ.
ಹಾ.
ಈ ಹನುಮಂತಪ್ಪ ಮಾಡೋ ಸೊಂಟಕ ಹಗ್ಗ ಬಿಗದ ಆ ಗಡಗಡಿಯಿಂದ ಹಂಗೆ ತಕೊಂಡು ಮೇಲೆ ಹೋದನ್ರಿ.
ಹಾ. ಹಾ. ಹಾ.
ಭಾಗವತ್ರ ಹೇಳುವಾಗ ಅವ ಹಗ್ಗ ನಿಧಾನ ಬಿಡ್ಬೇಕ್ರಿ, ಹನುಮಂತಪ್ಪ ಮ್ಯಾಲಿಂದ ಕೆಳಗೆ ಬರ್ಬೇಕ್ರಿ.
ಹಾ. ಹಾ.
ಇದವ್ರು ಮಾಡ್ಕೊಂಡಿದ್ರು.
ಹಾ.
ಅದೇನಾತ ಗೊತ್ತೇನ್ರಿ ಅಪ್ಪ, ಈ ಎಸ್ಕಂದಾಗ ಮುರ್ದಂಡಿ ಬರ್ತಾನಲ್ರಿ,
ಹಾ. ಮೃದಂಗ. ಹಾ.
ಅವನಿಗೆ ಪಂಚಕಜ್ಜಾಯ ತಿನ್ನು ಚಟ ರೀ ಅವನಿಗೆ.
ಪಂಚಕಜ್ಜಾಯ ತಿನ್ನೋದು.
ಹಾ.
ಹಾ.
ಆ ಗಣಪತಿ ಪೂಜೆ ಮಾಡ್ತೀರ ನೋಡ್ರಿ, ಮಾಡುವಾಗ ಬೆಲ್ಲ ಹಾಕಿ ಅವಲಕ್ಕಿ ಕಲಸಿ ಪಂಚಕಜ್ಜಾಯ ಮಾಡೋದಂತೆ.
ಹಾ. ಹೌದು.
ಇವು ಅಷ್ಟಷ್ಟೊತ್ತಿ ಮುರುದಂಡಿ ಇಡೋದ, ಒಳಗೆ ಹೋಗೋದು, ಒಂದು ಮುಷ್ಟಿ ಪಂಚಕಜ್ಜಾಯ ಬಾಯಿ ಹಾಕೊಂಡು ಬರೋದು, ಮತ್ತು ಬಾರಿಸೋದು.
ಹಾ. ಹಾ. ಹಾ.
ಅದು ಒಂದ್ಸಲ ಏನಾಯ್ತು ಕೇಳಿದ್ರ, ಇವ ಹೋಗಿ ಪಂಚಕಜ್ಜಾಯ ತಕ್ಕೊಂಡು ಬಾಯಲ್ಲಿ ಹಾಕೊಂಡೊಳಗೆ ಪದ್ಯ ಬಂದು ಹೋಗ್ರಿ.
ಹಾ. ಹಾ ಹಾ.
ಪದ್ಯ ಬಂದಾಗ ಏನು ಮಾಡ್ಬೇಕ್ರಿ?
ಮೊದಲೇ ಬಾರಿಸ್ಬೇಕು.
ಮೊದಲು ಬಾರಿಸ್ಬೇಕಲ್ರಿ.
ಹಾ.
ಅವ ತೆಗೆದ ಪಂಚಕಜ್ಜಾಯ ಅಲ್ಲ ಒಗದಂದ್ರೆ ಬಂದು ಬಾರ್ಸಾಕತ್ತನ್ರಿ.
ಹಾ.
ಅದೇ ಪಂಚಕಜ್ಜಾಯದ ಪಕ್ಕದಲ್ಲೇ ಇವ ಹಗ್ಗ ಹಿಡ್ಕೊಂಡು ನಿಂತಾನ.
ಹಾ.
ಬೆಲ್ಲ ಹಾಕಿದ ಪಂಚಕಜ್ಜಾಯ ಅಲ್ಲೇನ್ರಿ, ಒಳ್ಳೆ ಇರುವೆ ಬಂತು ಬಂದಿತ್ತು.
ಹಾ. ಹಾ.
ಈ ಭಾಗವತಪ್ಪ ಹಾರಿದನು ಹನುಮಂತ ಹೇಳುವಾಗ ಈ ಹಗ್ಗ ಹಿಡ್ಕೊಂಡವನ ಕಾಲಿಗ ಒಂದು ನಾಲ್ಕಾರು ಇರ್ಬೇಕು ಬಿಡ್ತೀರಿ ಅಪ್ಪ.
ಹಾ. ಹಾ. ಹಾ.
ಇವು ಹಗ್ಗ ಬಿಡ್ತಾನ, ಕಾಲು ಹೊಡ್ಕೊಂತಾನ, ಎರಡು ಹಗ್ಗ ಬಿಟ್ಟ ಹಿಂಗ್ ಮಾಡ್ದ.
ಹಾ.
ಮ್ಯಾಲಿದ್ದ ಹನುಮಂತಪ್ಪ ಹಲಸಿನಕಾಯಿ ಬಿದ್ದಂಗೆ ದೋಪನ ಬಿದ್ದ.
ಹಾ. ಹಾ.
ಭಾಗವತಪ್ಪಗೆ ಒಂದು ಖುಷಿ ಆತಂದ್ರೆ ಎಷ್ಟ್ರಿ, ಯಾವ ವೇಗದಾಗ ಬಂದನ್ರಿ ಇವ ಹನುಮಂತಪ್ಪ.
ಹಾ.
ಭಾಗವತಪ್ಪ ಮತ್ತು ಹುಮ್ಮಸ್ನಾಗ ಹಾರಿದನು ಹನುಮಂತ, ಹಾರಿದನು ಹನುಮಂತ ಹೇಳಕ್ ಶುರು ಮಾಡ್ದ.
ಹಾ.
ಈ ಬಿದ್ದವನ ಮುಸುಡ ಬಣ್ಣ ಹಚ್ಚುದು ಬ್ಯಾಡ್ರಿ, ಬಿದ್ದ ಮೇಲೆ ಅವನ ಮುಸುಡ ಹನುಮಂತ ಆಗೈತಿ.
ಹಾ. ಹಾ. ಹಾ.
ಅವನಿಗೆ ಬಿದ್ದು ಉರಿ ಬೇರೆ, ಈ ಭಾಗವತಪ್ಪ ಹಾರಿದನು ಹೇಳುವುದು ಬೇರೆ.
ಹಾ. ಹಾ.
ಇವನಿಗೆ ಸಿಟ್ಟು ತಡ್ಕೊಳಕ್ಕಾಗ್ಲಿಲ್ಲ.
ಹಾ.
ಹಿಂದೆ ತಿರುಗಿ ನಿಂತ್ಕೊಂಡ, ಏ ಭಾಗವತಪ್ಪ, ನಿನ್ನ ಹಾರಿದನು ಹನುಮಂತಕ್ಕೆ ಬೆಂಕಿ ಬೀಳಿ ಹಗ್ಗ ಬಿಟ್ಟವನು ಮೊದಲು ಕರ್ಕೊಂಡು.
ಹಾ. ಹಾ. ಹಾ.
ಅದೊಂದು ಘಟನೆ ಮಾಡಿ ಮುಗಿಸಿದ್ರು.
ಹಾ.
ಅದಾತ.
ಹಾ.
ಆಮೇಲೆ ಹನುಮಂತಪ್ಪ ಮಾಡಿದವ ಬಂದ್ರು.
ಹಾ.
ಆಮೇಲೆ ಅವ ಇದು ರಾವಣನ ಆಸ್ಥಾನಕ್ಕೆ ಬರ್ತಾನಲ್ರಿ,
ಹಾ.
ರಾವಣ ಮಾಡಿದವ ಕೂತ್ಕೊಂಡದಲ್ರಿ.
ಹಾ.
ಭಾಗವತಪ್ಪ ಪದ್ಯ ಹೇಳಕ್ಕಿಲ್ರಿ.
ಹಾ. ಯಾಕೆ ಹಂಗೆ ಮಾಡ್ತಾ ಇದ್ದೆ ನಾವು?
ಈ ರಾವಣ ಮಾಡಿದವ ನಿನ್ನೆ ಏನೋ ಬ್ಯಾಡ್ದೇವ್ ತಿಂದಿದ್ರಿ, ಕೆಟ್ಟ ವಾಸನೆ ಬಿಟ್ಟನ್ರಿ.
ಹಾ. ಹಾ.
ಈ ಭಾಗವತ ಈ ಭಾಗವತಪ್ಪಗ ಆ ಆ ಭಾಗವತಪ್ಪಗ ಮೂಗ್ ಕಟ್ಕ ಬಾಯಿ ಬಿಟ್ಟರೆ ಬಾಯಿ ಒಳಗೂ ವಾಸನೆ ಹೋಗ್ತಾ.
ಹ್ಮ್.
ಏನು ಮಾಡ್ಬೋದು?
ಹಾ.
ಭಾಗವತಪ್ಪ ಸಿಟ್ಟು ಬಂತದೆ.
ಹಾ.
ಬಾಯಿ ಬಿಟ್ಟು ಕೇಳಕ್ಕಾಗ್ತೈತೇನ್ರಿ?
ಹಾ.
ಆಗಕ್ಕಿಲ್ರಿ.
ಹಾ.
ಮರ್ಯಾದೆ ಪ್ರಶ್ನೆ.
ಹಾ.
ಪದ್ಯ ಹೇಳ್ದನ್ರಿ ಭಾಗವತಪ್ಪ. ಊಸ್ ಬಿಟ್ಟವ್ ಯಾವ, ಊಸ್ ಬಿಟ್ಟವ್ ಯಾವ, ಊಸ್ ಬಿಟ್ಟವ್ ಯಾವ ಅಂದ್ರಿ.
ಹಾ.
ಆವಾಗಲ್ಲಿ ಶ್ರುತಿ ಪೆಟ್ಟಿಗೆ ಬರ್ಸೋವದನ್ನಲ್ರಿ.
ಹಾ.
ಅವ ಏನು ಹೇಳ್ಬೇಕ್ರಿ? ಆ ಶ್ರುತಿ ಹಿಡ್ಕೊಂಡು ನೀವೇ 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 ಅಂದ್ರಿ.
ಹಾ.
ಭಾಗವತಪ್ಪ ಹೆಂಗೆ ಕಂಡುಬಿಟ್ಟನ್ರಿ.
ಹಾ.
ಅವನ ಬಿಟ್ಟು ಮುರ್ದಂಡಿ ಬರ್ಸೋಬ್ರ ಕಡೆ ನೋಡಿದನ್ರಿ.
ಹಾ.
ಅವಂಗೇನು ಗೊತ್ತೈತೇನ್ರಿ ಯಾರಂತ?
ಹಾ.
ಅವ್ರವ್ರೊಳಗೆ ತೊಮ್ ತೊಮ್, ಅವ್ರವ್ರೊಳಗೆ ಧೀಮ್ ಧೀಮ್, ಅವ್ರವ್ರೊಳಗೆ ತೊಮ್ ತೊಮ್, ಅವ್ರವ್ರೊಳಗೆ ಧೀಮ್ ಧೀಮ್ ಅಂದ್ರಿ.
ಹಾ.
ಆದರೂ ಭಾಗವತಪ್ಪ ಸಮಾಧಾನ ಆಗಲಿಲ್ಲ.
ಹಾ.
ಚಂಡಿ ಬರ್ಸೋನ್ ಕಡೆ ನೋಡಿದನು.
ಹಾ.
ಅವನಿಗೆ ಸರಿ ಗೊತ್ತಿತ್ರಿ.
ಹಾ.
ಬಿಟ್ಟದ ಯಾರು?
ಹಾ.
ಎರಡು ಕೋಲು ಹಿಂಗ ಹಿಡ್ಕೊಂಡವನ ರಾಮ್ ಭಟ್ ರಾಮ್ ಭಟ್ ರಾಮ್ ಭಟ್ ರಾಮ್ ಭಟ್. ಆ ರಾವಣ ಮಾಡಿದವ್ರು ರಾಮ್ ಭಟ್. ಈ ಪಾಟಿ ಯಕ್ಷಗಾನ ಮಾಡೋಣ.
ಹಾ.
ನಮ್ದು ಹಾಗಲ್ಲ.
ಹಾ.
ನಾವು ಯಕ್ಷಗಾನ ಮಾಡಿದ್ರೆ ಒಂದು ಹತ್ತು ಹದಿನೈದು ದಿವಸ ನಿಮ್ಮಂಥವ್ರನ್ನ ಕರ್ಸ್ಕೊಂಡು ನಾವು ಅಭ್ಯಾಸ ಮಾಡಿಯೇ ಯಕ್ಷಗಾನ ಮಾಡ್ಬೇಕು.
ಹಾ. ಈ ವರ್ಷ ಯಾವ ಪ್ರಸಂಗ ಮಾಡ್ತೀಯಪ್ಪ?
ಆ?
ಈ ವರ್ಷ ಯಾವ ಪ್ರಸಂಗ ಮಾಡ್ತೀವಿ?
ಈ ಈ ವರ್ಷ ನಾನು ಅದ ಯಾವ್ದು ಮಾಡಬಾರ್ದು ತಲೆ ಬಿಸಿ ಮಾಡ್ಕೊಂತ ಇದ್ದಾರೆ. ಹಾಗಂತ ನಮ್ದು ಒಟ್ಟಾರೆ ಯಕ್ಷಗಾನ ಮಾಡ್ದಾಗಿಲ್ಲ.
ಹ್ಮ್.
ನಮ್ದು ಶುದ್ಧ ಪರಂಪರೆ ಯಕ್ಷಗಾನ ಆಗ್ಬೇಕ್ರಿ.
ಹೌದನ?
ಗೋಪಾಲ್ ವೇಷ ಬೇಕ್ರಿ.
ಹ್ಮ್.
ಸ್ತ್ರೀ ಇದು ಪೀಠಿಗೆ ಸ್ತ್ರೀ ವೇಷ, ಹಾ, ಅದು ಬೇಕ್ರಿ.
ಸ್ತ್ರೀ ವೇಷ.
ಅದೆಲ್ಲ ಮಾಡಿ ಯಕ್ಷಗಾನ ಮಾಡ್ಬೇಕು.
ಹಾ.
ಹಾಗಂತ ಒಂದ್ ಹೇಳ್ತೇನೆ ರೀ ಭಗವತ್ತಪ್ಪ ನಿಮ್ಗೆ.
ಓ.
ಈ ಗೋಪಾಲ್ ವೇಷ ಐತಲ್ರಿ, ಅದನ್ನ ಭಾಳ ಹೊತ್ತು ನೀವು ಕುಣಿಸಬಾರ್ದು.
ಹಾ. ಯಾಕೆ?
ಜನ ಎದ್ದು ಹೋಗ್ತಾರೆ.
ಹಾ.
ಗೋಪಾಲ್ ವೇಷ ಎಷ್ಟು ಹೇಳ್ಬೇಕ?
ಹಾ.
ನಾ ಹೇಳ್ತೇನೆ ರೀ.
ಹಾ.
ಗಜಮುಖದವಗೆ ಸುರ್ಗುಟ್ಕೊಂಡು ಒಳಗೆ, ಗಜಮುಖದವಗೆ ಬಂಡೆ ಸುರ್ಗುಟ್ಕ ಒಳಗೆ ಹೋದ.
ಹಾ. ಹಾ.
ಈಗ ನಾವು ಎಷ್ಟು ಗಾನ ಮಾಡ್ಬೇಕು?
ಹಾ.
ನಾವು ನಾಲ್ಕು ಜನ ಅದೀವಿ.
ಹಾ.
ಕೆಂಚ, ಜೌರ, ಬೀರ, ನಾನು, ನಾಲ್ಕು ಜನ.
ಹಾ.
ಯಾವ ಪ್ರಸಂಗ ಮಾಡಬಹುದು?
ಯಾವ್ದು ಮಾಡ್ತೀವಿ?
ಬುಸ್ಬುದ್ರಿ ಕಲ್ಯಾಣ ಮಾಡಿದ್ರೆ ಹೆಂಗ್ರಿ?
ಯಾವ್ದು?
ಬುಸ್ಬುದ್ರಿ ಕಲ್ಯಾಣ.
ಏ ಸುಭದ್ರಾ ಕಲ್ಯಾಣ.
ಹಾ.
ಹಾ.
ಅದ್ರಾಗ ಯಾರು ಬೇಕಾ? ಒಬ್ಬ ಬಲಭದ್ರ ಬೇಕ, ಒಬ್ಬ ಕೃಷ್ಣಪ್ಪ ಬೇಕ, ಆಮೇಲೆ ಒಬ್ಬ ಕೌರವ ಬೇಕ, ಆಮೇಲೆ ಒಂದು ಬುಸ್ಬುದ್ರಿ ಬೇಕಲ್ರಿ.
ಹಾ. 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 ಹೌದಪ್ಪ.
ನಮ್ಗೆ ಹ್ಮ್ ನಮಗೆ ಸಮಸ್ಯೆ ಅದ್ರಿ.
ಸುಭದ್ರೆ. ಹಾ.
ಯಾವ ವೇಷ ಮಾಡುವವರು ಸಿಗ್ತಾರ್ರಿ, ಸ್ತ್ರೀ ವೇಷ ಮಾಡೋರ ಕಡಿಮೆ ರೀ.
ಹಾ. ಸ್ತ್ರೀ ವೇಷ ಮಾಡೋರು ಸಿಕ್ಕುದಿಲ್ಲ.
ಸಿಗಕ್ಕಿಲ್ರಿ.
ಹಾ.
ಅದು ಬೇಡ.
ಹಾ.
ಈ ಹೆಣ್ಣು ವೇಷ ಇಲ್ಲದೆ ಹೋದದ್ದ ಮಾಡ್ಬೇಕ್ರಿ.
ಹಾ.
ಯಾವುದು ಮಾಡೋಣ?
ಯಾವುದು?
ಹಾ, ದಗಾಪರ್ವ.
ಹಾ. ಯಾವ್ದು?
ದಗಾಪರ್ವ.
ಗದಾ ಪರ್ವ.
ಹಾ, ಅದು ನಂದ ಕೌರವ.
ಹಾ. ಹಾ. ಹೌದನ?
ಹೌದಾ?
ಹಾ, ಮಾಡು.
ಹಾ, ಆಮೇಲೆ ಕೆಂಚಂದ ಭೀಮ, ಜೌರಂದ ಕೃಷ್ಣ, ಬೀರಂದ ಇದು ಧರ್ಮಜ ಮಾಡ್ಬೇಕ್ರಿ.
ಹಾ. ಹಾಂ ಹಾಂ
ಅದಷ್ಟು ಮಾಡ್ಬೇಕಂತ ಆಲೋಚನೆ ಮಾಡೋರಿ.
ಹಾಂ.
ಒಂದ ಎಂಟತ್ತು ದಿನ ಬರೋಕ್ಕಾಗ್ತತೇನ್ರಿ ನಮ್ಗೆ ಹೇಳ್ಕೊಡಕ?
ಯಾವುದಕ್ಕೆ? ನಮಗೆ ಒಪ್ಪಿಕೊಂಡು ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಕಷ್ಟ ಉಂಟು ಮರೆ.
ಭಾಳ ಅನುಕೂಲ ಆತಲ್ರಿ.
ಹಾಂ,
ಒಪ್ಕೊಂಡದ್ದು ಬಿಟ್ಬಿಡ್ರಿ, ಇದಕ್ಕೆ ಬಂದ್ಬಿಡ್ರಿ.
ಅಡ್ಡಿಲ್ಲ.
ಒಂದ ಎಂಟತ್ತು ದಿವಸ.
ಹಾಂ ಹಾಂ
ಹಾಂ, ನೀವು ಒಬ್ಬರೇ ಬಂದ್ರೆ ಆಗಕ್ಕಿಲ್ಲ, ನೀವು ಮೂರು ಜನ ಬರ್ಬೇಕ್ರಿ.
ಹಾಂ ಹಾಂ.
ಈ ಮೂರು ಜನರದ ಬ್ಯಾರೆ ಬೇರೆ ಕೊಡ್ಬೇಕ, ಒಬ್ರ ಹತ್ರ ಕೊಡ್ಬೇಕ?
ಹ್ಯಾಂಗೆ ಮಾಡಿದ್ರು ಅಡ್ಡಿಲ್ಲ. ಎಷ್ಟು ಕೊಡ್ತಾ ಹೇಳಿದ್ಮೇಲೆ ಒಬ್ಬರ ಹತ್ರ ಕೊಡುವುದಾ ಬೇರೆ ಬೇರೆ ಕೊಡುವುದಾ ಹೇಳ್ತೇನೆ ನಾನು.
ನಾವು ನಿಮ್ಮ ಹತ್ರ ಒಬ್ಬರ ಹತ್ರ ಕೊಟ್ರ ಕಡಿಮೆಲಿ ಮುಗಿತೈತಿ ಅಂತ ನೋಡಿದ್ರಿ.
ಹಾಂ ಹಾಂ,
ಈಗ ತಲೆ ಮೇಲೆ ನೀರು ಹಾಕ್ರೆ ಕಾಲು ಮಠ ಬರ್ತೈತಿಲ್ಲ, ಹಾಗಾಗ್ತೈತಿ.
ಹಾಗೆ ಹಾಗೆ.
ಹಾಗೆ ಮಾಡ್ಬೇಕು. ನಿಮ್ಮ ಕೂಟ ಮಾತಾಡಕತ್ತೀನಿ ನಾನು.
ಹಾಂ
ಅಲ್ಲಿ ನೋಡ್ರಿ, ತೋಳಪ್ಪ ಬಂದ ಒಂದು ಮೇಕೆ ಮರಿ ಹೊತ್ಕೊಂಡು ಹೋದ್ನಲ್ರಿ ಅಪ್ಪರ.
ಹಾಂ, ಹೌದಾ?
ಹೌದ್ರಿ.
ಹಾಂ
ಈಗ ಗೌಡ್ರು ತಾವ ಏನು ಹೇಳ್ಬೇಕ?
ಹಾಂ.
ನೀನೊಂದು ಕೆಲಸ ಮಾಡ, ಇದ್ದಷ್ಟು ಮೇಕೆ ಮರಿ ತಕೊಂಡ ಗೌಡ್ರ ಹತ್ತಿ ತವ ಹೋಗ. ನಾನು ಗೌಡ್ರ ಒಂದು ಸುಡಾಕ ಕಟ್ಟಿಗೆ ತಗೊಂಡು ಬರ್ಬೇಕ್ರಿ.
ಯಾರು ಸುಡ್ಲಿಕ್ಕೆ?
ಗೌಡ್ರ ಒಂದು ಸುಡಾಕ,
ಗೌಡ್ರ ಅವನಲ್ವಾ?
ಗೌಡ್ರ ಒಂದು ಒಲಿ ಸುಡಾಕ, ಹಾ ಕಟ್ಟಿಗೆ ತಗೊಂಡು ಬರ್ಬೇಕ.
ಹಾಗೆ. ಹಾಂ ಹಾಂ ಹಾಂ
ಕಟ್ಟಿಗೆ ಸೊಪ್ಪು ಎಲ್ಲ ತಕೊಂಡ ನಾ ಆಮ್ಯಾಕ ಬರ್ತೀನಿ ನೋಡೋಣ್ರಿ.
ಹಾಂ.